ನಂದೊಂದು ಸ್ಟ್ರೈಟ್ ಪಾಯಿಂಟ್ ಇದೆ ಸರ್. ಈ ಟೆರರಿಸ್ಟ್ಗಳ ವಿಚಾರದಲ್ಲಿ ಅವ್ರದ್ದೇನೋ ಒಂದು ಚಟುವಟಿಕೆ ನಡೆಸಿದಾಗ ಅದನ್ನು ಕಳೆದ 3-4 ಉಗ್ರಗಾಮಿ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಕೇಳ್ತಾ ಇದ್ದೀನಿ. ನಾವು ಲಾಜಿಕಲ್ ಎಂಡಿಗೆ ತೊಗೊಂಡು ನಿಲ್ಲಿಸೋ, ಬೀಟ್ ಪುಲ್ವಾಮಾ, ಬೀಟ್ ಪೆಹಲ್ಗಾಮ್ ಅಥವಾ ಮುಂದಿನ ದಿನಗಳು ದೆಹಲಿ. ಇದು ಪುಲ್ವಾಮಾಗೆ ಏನು ಆನ್ಸರ್ ಸರ್? ನಮಗೆ ಪೆಹಲ್ಗಾಮ್ ಅಂದ ತಕ್ಷಣ ಏನು ಹೇಳ್ಬಿಡ್ತಾರೆ, ಸಡನ್ಲಿ ನಾವು ಕ್ಷಿಪಣಿಗಳು ಹಾರಿಸ್ಬಿಟ್ವಿ, ನಾವು ಸಿಡಿಸ್ಬಿಟ್ವಿ, ನೆಲೆಗಳು ಧ್ವಂಸ ಮಾಡಿಬಿಟ್ವಿ, ಅಡಗು ತಾಣಗಳು ಸಿಡಿಸ್ಬಿಟ್ವಿ ಅಂತೇಳಿ ಕೆಲವು ವಿಡಿಯೋಗಳು ಬಂದವು. ಆಯಿತು, ಓಕೆ. ನಾನು ಕೇಳೋದು, ಆ ಘಟನೆಗೆ ಏನು ಕಾರಣ, ಆ ಘಟನೆಯ ಹಿಂದೆ ಇದ್ದವರು ಯಾರ್ಯಾರು, ಅವ್ರು ಹೆಂಗೆ ಒಳಗಡೆ ಬಂದರು, ಯಾವ ರೂಟಿಂದ ಬಂದರು, ಅವತ್ತು ಪೆಹಲ್ಗಾಮಲ್ಲಿ ಯಾಕೆ ಸೆಕ್ಯೂರಿಟಿ ಇರಲಿಲ್ಲ? ಅಷ್ಟೊಂದು ಜನ ಪ್ರವಾಸಿಗರು ಬರಬೇಕಾದ್ರೆ ಈಗ ಕಡಲೆಕಾಯಿ ಪರಿಷೆ ಸರ್ ಉದ್ಘಾಟನೆ ಆಗಿದೆ ಇವತ್ತು, ಹೋಗಿ ನೋಡಿ ಸರ್ ಎಷ್ಟು ಜನ ಪೊಲೀಸರು ಹಾಕಿದ್ದಾರೆ ಅಂತ ಹೇಳಿ. ಒಂದು ಪರಿಷೆಗೆ ಇಷ್ಟು ಮಾಡ್ಬೋದಾದರೆ ಅಂತ ಪ್ರವಾಸಿ ತಾಣದಲ್ಲಿ ಇಬ್ಬರು ಪೊಲೀಸರಿಲ್ಲ ಅಂತ ಹೇಳಿದ್ರೆ ನಂಬೋಕ್ಕಾಗುತ್ತಾ ಇದು ಅಂತ ನನ್ನ ಪಾಯಿಂಟು. ಇದ್ರಲ್ಲಿ ನಾವು ಲಾಜಿಕಲ್ ಎಂಡಿಗೆ ಏನಿಲ್ಲ, ಆಯಿತು ಆಯಿತು ಆಯಿತು, ನಾವು ವಾರ್ ಮಾಡಿಬಿಟ್ವಿ, ವಾರ್ ಮಾಡಿಬಿಟ್ವಿ. ಇಲ್ಲೇನಾಯಿತು ಕ್ರೈಮು? FIR ಆದಮೇಲೆ ಚಾರ್ಜ್ ಶೀಟ್ ಆಗಬೇಕಲ್ಲ ಸರ್, ಚಾರ್ಜ್ ಶೀಟ್ ಆದಮೇಲೆ ಅರೆಸ್ಟ್ ಮಾಡ್ಕೊಬಂದು ಕೋರ್ಟಲ್ಲಿ ಕಟ್ಕಡೆ ನಿಲ್ಲಿಸ್ಬೇಕಲ್ವ ಸರ್?
ನೀವು ಪಹಲ್ಗಾಮ್ ಬಗ್ಗೆ ನೀವು ಹೇಳಿದ್ರಿ.
ಹಾಂ
ನೀವು ಅಲ್ಲಿ ಪೊಲೀಸರು ಇಲ್ಲದೇ ಟೂರಿಸಮ್ ಅವರು ಚಾಲೂ ಮಾಡಿದ್ದಕ್ಕೆ ಅವರು ಉಗ್ರಗಾಮಿಗಳು ಬಂದಂತ.
ಹಾಂ ಹ್ಞೂ
ಬಟ್ the situation ಅಲ್ಲಿ ಹೆಂಗಿದೆ ಅಂದರೆ, it has been control. ಈಗ ನೀವು ಒಂದು ಉದಾಹರಣೆ ಕೊಟ್ಟರೆ 10,000 ಹೇಳ್ತಾ ಇದ್ದಾಗ 1,000 ಹೇಳ್ತಾ ಇದ್ದಾರೆ. ಓಕೆ, ನೀವು ಹಾಸ್ಯಾಸ್ಪದಾಗಿ ಹೇಳ್ಬೋದು. ಬಟ್ ನೀವು look at on ground, is a military officer, he knows the ground.
Okay
ನೀವು if you take things to extremity over there, ಪ್ರತಿಯೊಬ್ಬರಿಗೂ ನೀವು ಕ್ವಶನ್ ಮಾಡ್ತಾ ಹೋದರೆ that is going to other extreme over there. You have to bring ಒಂದು ಬ್ಯಾಲೆನ್ಸ್ ತರಬೇಕು, ದಟ್ ನೀವು ಲಾ ಆ್ಯಂಡ್ ಆರ್ಡರ್ ಕೂಡ ನೀವು ಮೇಂಟೈನ್ ಮಾಡ್ತೀರಾ, ಅಥವಾ ಯಾರು ಪ್ರತಿಯೊಬ್ಬರು ಬುರ್ಕಾ ಹಾಕೊಂಡಿರೋ ಗಡ್ಡ ಹಿಡ್ಕೊಂಡ್ರು ಹೋಗ್ಬಿಟ್ಟು ಹ್ಯಾರಸ್ಮೆಂಟ್ ಮಾಡೋಕ್ಕಾಗತ್ತೆ? You can. ನಮ್ಮ ಸಿಟಿಸನ್ಸ್ ಅವರು, ನಮ್ಮ ಸಿಟಿಸನ್ಸ್ ಅವರು.
ಓಕೆ
ಅದರ ಮಧ್ಯೆ ಸಿವಿಲಿಯನ್ಸ್ ಮಧ್ಯದಲ್ಲಿ ಯಾರು ಅಡಗಿಸ್ಕೊಂಡು ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಧರ್ಮ ಬಿಟ್ಬಿಡಿ, ಅವ್ರು ಯಾವ ಧರ್ಮಕ್ಕೆ ಅವರು ಹೇಳ್ತಾರೆ, ಬಟ್ ಅವ್ರಿಗೆ ಐಡೆಂಟಿಫೈ ಮಾಡೋದಿದಲ್ಲ.
Okay.
It is a very challenging task. It is definitely it is, and this government has done fairly well over there compared to all in the past over there.
So ಈ ಘಟನೆನ ಈಗ ಡಾಕ್ಟರ್ ಉಮರ್ ನಬಿ ನಡೆಸಿದ ಕೃತ್ಯ, ಡಾಕ್ಟರ್ ಉಮರ್ ನಬಿ ನಡೆಸಿದ ಕೃತ್ಯ, ಡಾಕ್ಟರ್ ಉಮರ್ ನಬಿ, ಉಮರ್ ನಬಿ, ಉಮರ್ ನಬಿ ಅಷ್ಟರಲ್ಲೇ ಮಾತಾಡ್ಬೇಕು ನಾವೀಗ ಹಂಗಾದ್ರೆ.
ನೀವು ಆಗ ಪೊಲಿಟಿಸೈಸ್ ಮಾಡಲೇಬೇಕು ಅಂತ ನೀವು ಈಗ ಹೌದು,
ಅಷ್ಟೇ, ಉಮರ್ ನಬಿ ಕೃತ್ಯ ಇದು,
that is what your discussion is that ಇವತ್ತು
ಟೆರರಿಸ್ಟ್ ಮಾಡಿದಂಥ ಘಟನೆ ಇದು, ಈ ಥರದೊಂದು ಕುಕೃತ್ಯ ಮಾಡಿದ್ರು, ಅದು ಹೇಳಬಾರ್ದ ನಾವು?
ಹೇಳಿ ನೀವು ಏನು ಬೇಕಾದರೂ ಹೇಳಿ, ನೀವು ಚಾನಲಲ್ಲಿ ಕೂತ್ಕೊಂಡಿದ್ರೆ ಬೇಕಾದ್ರೆ ಹೇಳಿ ನೀವು ಅದಕ್ಕೆ.
ಓಕೆ ಫೈನ್. ಅದಕ್ಕೆ ನನ್ನೊಂದು ಪಾಯಿಂಟ್ ಇದೆ ಇಲ್ಲಿ. ಈ ಟೆರರಿಸ್ಟ್ ಆ್ಯಕ್ಟಿವಿಟಿಯನ್ನು ಬೇಸ್ಡ್ ಆನ್ ರೂಲಿಂಗ್ ಪಾರ್ಟಿ ಮೇಲೆ ಈ ದೇಶದಲ್ಲಿ ಕ್ಲಾಸಿಫಿಕೇಷನ್ ಅಥವಾ ವರ್ಗೀಕರಣ ನಡೆಯುತ್ತಾ ಆ ವಿಚಾರದಲ್ಲಿ ಅಂತೇಳಿ, terrorist activity, entire terrorist activity.
ಇಲ್ಲ, ಒಂದು ಸರ್.
ಈಗ ಸಹಜ, ಈಗ ಉಮರ್ ಶರೀಫ್ ಅವ್ರು ಹೇಳ್ತಾ ಇದ್ರು ಅಲ್ರಿ, ಮಾವೋಯಿಸ್ಟ್ಗಳು ಮಾಡಿದ್ರೆ ಅದನ್ನು ಅವ್ರ ಧರ್ಮ, ನೀವು ಅದರಲ್ಲಿ ಧರ್ಮದ ಬ್ಯಾಡ್ಜ್ ಅಂಟಿಸಲ್ಲ, LTTE Prabhakaran ಮಾಡಿದ್ರೆ ಅವ್ನ ಧರ್ಮದ ನೀವು ಯಾವುದು ಅಂಟಿಸ್ಲಿಲ್ಲ, ಇದಕ್ಕೆ ಇನ್ಯಾವನು ಇನ್ಯಾವುದೋ ದೇಶದಲ್ಲಿ ಮಾಡ್ತಾನೆ, ಇದ್ಯಾವುದಕ್ಕೂ ಇರದೇ ಇರೋ ಬ್ಯಾಡ್ಜು ಈ ಟೆರರಿಸ್ಟ್ಗಳು ಇಲ್ಲಿ ಉಮರ್ ಅಂತ ಬಂದ ತಕ್ಷಣ ಇಸ್ಲಾಂ, ಕುರಾನ್, ಮುಸ್ಲಿಂ, ಸಾಬ್ರು, ಇದು ಯಾಕೆ ಬರುತ್ತೆ ಅಂತ ಅವ್ರ ಪ್ರಶ್ನೆ.
ಇಲ್ಲ, ಹಾಗೇನಿಲ್ಲ. ಈಗ ಈ ಹಿಂದೆ ಉದಾಹರಣೆಗೆ ಸಾಧ್ವಿ ಪ್ರಜ್ಞಾ ಸಿಂಗ್ ಪ್ರಕರಣದಲ್ಲಿ ಕೂಡ ಅವತ್ತು ಅದರ ಹಿಂದೆ ಧರ್ಮವನ್ನು ಜೋಡಿಸುವಂಥ ಪ್ರಯತ್ನ ನಡೆದಿತ್ತು.
ಹಾಂ, ಓಕೆ.
ಮತ್ತು ಅದರ ಹಿಂದೆ ಅಂಥದ್ದೊಂದು ಧಾರ್ಮಿಕ ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್ ಕಾರಣ ಇದೆ ಅನ್ನೋದನ್ನು ಈ ದೇಶ ಒಪ್ಪಿತ್ತು.
ಹ್ಞೂ ಹ್ಞೂ
ಅದೇ ಸಂದರ್ಭದಲ್ಲಿ ಅದೇ ಥರದಲ್ಲಿ ಇವತ್ತು ಯಾಕೆ ಟ್ವಿನ್ ಟವರ್ಸನ್ನು ಹೊಡೆದು ಉರುಳಿಸಿದ್ರು ಅವತ್ತು ಅಂತ ಕೇಳಿದರೆ, ಸೆಪ್ಟೆಂಬರ್ 11ನೇ ತಾರೀಕು ನಡೆದಂಥ ಅಟ್ಯಾಕು, ಅದರ ಹಿಂದೆ ಇದ್ದಿದ್ದ ಕಾರಣ ಏನು ಅಂತಂದರೆ ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್ಮೇ, ಗೊತ್ತಾಯ್ತಾ?
ಹ್ಞೂ ಹ್ಞೂ ಓಕೆ. ಹ್ಞೂ
ಅದನ್ನು ನಾವು ಪಕ್ಷಾತೀತವಾಗಿ ನಾವು ಮನುಷ್ಯರಾಗಿ ನಾವು ಒಪ್ಕೊಳ್ಬೇಕೇನು ಅಂತಂದರೆ, ಧರ್ಮದ ಮೇಲೆ ಇಲ್ಲಿ ಆರೋಪ ಅಲ್ಲ, ಆ ಧರ್ಮವನ್ನು ತಪ್ಪಾಗಿ ಅರ್ಥೈಸುವಂಥ ಒಂದಷ್ಟು ಜನರಿದ್ದಾರೆ, ಅವರು ಎಲ್ಲ ಕಡೆ ಇದ್ದಾರೆ, ಅವರು ಈ ಕಡೆಯೂ ಇದ್ದಾರೆ, ಆ ಕಡೆಯೂ ಇದ್ದಾರೆ.
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ
ಇವರುಗಳನ್ನು ನಾವು ಹುಡುಕಿ ಹುಡುಕಿ ಇವರುಗಳನ್ನು ನಾವು ಶಿಕ್ಷಿಸಬೇಕು ಮತ್ತು ಇವರುಗಳ ಮೇಲೆ ಕಣ್ಣಿಡಬೇಕು ಒಂದು ಸರ್ಕಾರ.
ಹ್ಞೂ ಹ್ಞೂ
ಈ ಪ್ರಯತ್ನದೊಳಗಡೆ ಎಲ್ಲೋ ಒಂದು ಕಡೆ ತಪ್ಪಾಗಿದೆ.
ಓಕೆ.
ಯಾಕೆಂದರೆ ಪೆಗಾಸಿಸ್ ಅನ್ನುವಂಥ ಒಂದು ಆ್ಯಪನ್ನು ನಮ್ಮ ಸರ್ಕಾರ ಬಳಸ್ಕೊಂಡು ವಿರೋಧ ಪಕ್ಷದ ನಾಯಕರುಗಳ ಚಟುವಟಿಕೆ ಏನು, ಅವ್ರ ಗರ್ಲ್ ಫ್ರೆಂಡ್ ಯಾರು, ಅವರ
ಹ್ಞೂ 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 ಹ್ಞೂ
ಅಲ್ಲ, ಅಂದರೆ ಗರ್ಲ್ ಫ್ರೆಂಡ್ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅವರಷ್ಟೇ.
ಇದನ್ನು ವ್ಯವಹಾರಗಳೇನು, ಹೌದು ಇಟ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಈಗ ನಿಮ್ಮ ಆಡಳಿತ ಪಕ್ಷದಲ್ಲೂ ಇಟ್ಕೊಂಡಿದ್ದಾರೆ ಮತ್ತು BJP ಪಕ್ಷದಲ್ಲಿರುವಂಥ ಇವ್ರಿಗಾಗದೇ ಇರೋ ಲೀಡರ್ಗಳ ಗರ್ಲ್ ಫ್ರೆಂಡನ್ನು ಹುಡ್ಕುವಂಥ ಪ್ರಯತ್ನಗಳು ಮಾಡಿದ್ದಾರೆ.
ಹ್ಞೂ ಎಲ್ಲಿಗೆ ಬಂತು ಅಂದ್ಕೊಂಡಿದ್ದೀರಿ ನಿಮ್ಮ ಪ್ರಕಾರ? ಅಡಿಕೆ ಪ್ರಕಾಶ್ ಎಲ್ಲಿಗೆ ಬಂತು ಅಂತ ಹೇಳಿ ನೋಡೋಣ. ಹೇಳೋಣ ನಾನು ಪ್ರಕಾಶ್ ಎಲ್ಲಿಗೆ ಬಂದಿದೆ ಅಂತ ಹೇಳಿ.
ಹಾಂ, ಹೇಳಿ ಹೇಳಿ ಸರ್.
ದೂರುಗಳು ಕೊಡಿ, ನಿಮ್ಮ ಡಿವೈಸ್ಗಳು ಕೊಡಿ, ನೀನು ಯಾವ ಮೊಬೈಲ್ ಬಳಸಿದ್ದೆ ಕೊಡಿ, ನಿನಗೆ ಅನುಮಾನ ಇದ್ದರೆ ಕೊಡು, ಇದು ಎಂಬಲ್ಲಿಗೆ ಅದಕ್ಕೆ ನಾನು ಅದಕ್ಕೆ ಸಂಬಂಧಪಟ್ಟ ತಾಂತ್ರಿಕ ಸಮಿತಿ ನಾನು ನೇಮಕ ಮಾಡ್ತಾ ಇದ್ದೀನಿ ಅಂತ ಬಂದರು, ಫೋನ್ ಕೊಟ್ಟರು, ಜರ್ನಲಿಸ್ಟ್ ಎಲ್ಲರೂ ಕೊಟ್ಟರು, ಎಲ್ಲರೂ ಫೋನ್ ಕೊಟ್ಟರು.
ಹಾಂ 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 ಹ್ಞೂ ಹ್ಞೂ ಹೌದು ಹೌದು.
ಇಲ್ಲಿ ರಿಸಲ್ಟ್ ಬಂತ ಅಂದರೆ ಇಲ್ಲಿವರೆಗೂ ಇಲ್ಲ.
ಇಲ್ಲ, ಮಾಡ್ತಾರೆ.
ಆ ಸಮಿತಿ ತನಿಖೆ ಮಾಡ್ತಾನೇ ಇದೆಯೇ ಹೊರತು ಯಾವ ರಿಸಲ್ಟು ಈ ದೇಶದಲ್ಲಿ ಇಲ್ಲಿವರೆಗೂ ಬಂದಿಲ್ಲ ಪೆಗಾಸಿಸ್ ಬಗ್ಗೆ.
ಆದರೆ ಈ ಪೆಗಾಸಿಸ್ಸು ಈ ರೀತಿ ನಿಮ್ಮ ರಾಜಕೀಯ ವಿರೋಧಿಗಳನ್ನು ಹಣಿಯೋದಕ್ಕೆ ಬಳಸ್ಕೊಳ್ಳೋದ್ರ ಬದಲಿಗೆ ಈ ರೀತಿ ಯಾರಾದರೂ ಟೆರರಿಸ್ಟ್ ಅಲ್ಲ ಸರ್, ಪ್ರೂವ್ ಮಾಡೋದೇ ಇಲ್ಲ ಸರ್ ಇವರು.
ಓಕೆ. ಹ್ಞೂ ಬಟ್ ನಿಮ್ಮ ಆರೋಪ ಅದು ಅಪ್ರೂವ್ ಆಗಿಲ್ವಲ್ಲ. ರಾಜಕೀಯ ನಿಮ್ಮ ಡಿವೈಸಲ್ಲಿ ಅದಿತ್ತು, ನನ್ನ ಡಿವೈಸಲ್ಲಿ ನನಗೇ ಗೊತ್ತಿಲ್ಲದೆ ಒಂದು ಪೆಗಾಸಿಸ್ ಕೂತ್ಕೊಂಡಿತ್ತು ಮಾಲ್ವೇರ್ ಅನ್ನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ಮೇಲೆ ಇದನ್ನು ಯಾರು ಕೊಟ್ಟಿದ್ರು, ಯಾರು ಇದನ್ನು ಇನ್ಸ್ಟಾಲ್ ಮಾಡಿದ್ರು, ನಿಮ್ಗೆ ನೀವು ಹೆಂಗೆ ಹೇಳ್ತೀರಿ ನಿಕೇತ್ ಅದನ್ನು?
ಇತ್ತು, ಹೌದು, ಗೊತ್ತಿಲ್ಲ ಗೊತ್ತಿಲ್ಲ. ಹೌದು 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 ಹೌದು.
ಹ್ಞೂ ಓಕೆ.
ನಾವು ಅದನ್ನು ಹೇಳೋಕ್ಕಾಗಲ್ಲ. ಆದರೆ ನಾವು ಹೇಳೋದಕ್ಕಾಗಲ್ಲ ಅಂದ ಮಾತ್ರಕ್ಕೆ ಅದು ಇಲ್ಲ ಅಂತ ಅಲ್ಲ, ಹೌದ್ ತಾನೆ?
ಹ್ಞೂ ಓಕೆ. ಹ್ಞೂ ಹ್ಞೂ
ಅದು ನಮ್ಗೆ ಹೇಳೋಕ್ಕಾಗಲ್ಲ, ನಿಮ್ಗೆ ಹೇಳೋಕ್ಕಾಗಲ್ಲ, ನನಗೆ ಪ್ರೂವ್ ಮಾಡೋಕ್ಕಾಗಲ್ಲ ಅಂದ ಮಾತ್ರಕ್ಕೆ ಅದಿಲ್ಲ ಅಂತಲ್ಲ.
ಓಕೆ ಓಕೆ.
ಬಹುಶಃ ನೆಹರು ಒಂದು ಮಾತು ಹೇಳಿದ್ರು ಹಿಂದೆ, in democracy always majority wins, but majority may not be right ಅಂತ.
ಹ್ಞೂ ಕರೆಕ್ಟ್.
ಹಾಗೆ I may not, ಹೌದು ಹೌದೌದು,
ಅಲ್ಲ, ಗಾಂಧೀಜಿನೇ ಮೆಜಾರಿಟಿ ದೊಡ್ಡ ವಿರೋಧಿ ಆಗಿದ್ರು, ಅದು ಬೇರೆ ವಿಚಾರ. ತುಂಬ ಜನ ಹೇಳ್ಬಿಟ್ರು ಒಂದು ಮಾತ್ರಕ್ಕೆ ಒಂದು ವಿಷಯ ಸತ್ಯ ಅಂತ ನಾನು ಒಪ್ಪಕ್ಕಾಗಲ್ಲ ಅಂತ ಹೇಳಿದ್ರು.
ಸತ್ಯ ಅಂತ ಒಪ್ಪಕ್ಕಾಗಲ್ಲ ಅಂತ.
ಏನಪ್ಪ ಬಹುಸಂಖ್ಯಾತರು ಎಷ್ಟೊಂದು ಜನ ಹೇಳ್ಬಿಟ್ಟಿದಾರಪ್ಪ ಅಂತ ಹೇಳಿದ ಮಾತ್ರಕ್ಕೆ ಅಲ್ಲಿ
ಹೌದೌದು,
That is
ಸತ್ಯ ಇರಬೇಕು ಅಂತೇನಿಲ್ಲ ಅಂತ ಹೇಳಿ.
ಏನಿಲ್ಲ ಅಂತ.
Correct correct.
universal truth. ಅದು universal.
That is universal truth.
ಹಾಂ,
ಹಾಗೆ ನಾನು ಹೇಳೋದು ಪೆಗಾಸಿಸ್ ಅನ್ನೋದು ಇದೆ ಅನ್ನೋದ್ರ ಬಗ್ಗೆ ಈ ದೇಶದಲ್ಲಿ ದೊಡ್ಡ ಚರ್ಚೆ ನಡೆದಿದೆ.
ಓಕೆ.
ಹಾಗೊಂದು ವೇಳೆ ಅದು ಇದ್ದರೂ ಅದನ್ನು ಬರೀ ನಿಮ್ಮ ರಾಜಕೀಯ ವಿರೋಧಿಗಳನ್ನು ಹಣಿಯೋದಕ್ಕೆ ಬಳಸೋದ್ರ ಬದಲಿಗೆ ಇಂಥ ದೇಶ ವಿರೋಧಿಗಳನ್ನು ಹಣಿಯೋದಕ್ಕಾಗಿ ನೀವು ಬಳಸ್ಕೊಂಡಿದ್ದಿದ್ದರೆ ಈ ಸರ್ಕಾರವನ್ನು ವಿರೋಧ ಪಕ್ಷವಾಗಿಯೂ
ಹ್ಞೂ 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 ಸ್ಯಾಟಲೈಟ್ ಫೋನ್ ಕೆಲಸ ಮಾಡಲ್ಲ ಅದು, ಅದಕ್ಕೆ ಸ್ಯಾಟಲೈಟ್ ಫೋನ್ಗೆ ಅದು ಕೆಲಸ ಮಾಡಲ್ಲ ಅದು. ಚರ್ಚೆ ಮತ್ತೆ.